ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂದದಲ್ಲಿ ಆರನೆಯ ಮನ್ವಂತರದಿಂದಾಚೆಗೆ ನಡೆದ ಇತರ ಮನ್ವಂತರಗಳ ಚರಿತ್ರವು ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಪರೀಕ್ಷಿತ್ ರಾಜ, ಈಗ ನಡೆಯುತ್ತಿರುವುದು ಏಳನೆಯ ಮನ್ವಂತರವು. ಇದಕ್ಕೆ ವೈವಸ್ವತ ಮನ್ವಂತರವೆಂದು ಹೆಸರು. ವಿವಸ್ವಂತನ ಮಗನಾದ ಶ್ರಾದ್ದದೇವನೆಂಬುವನೇ ಈಗಿನ ಮನುವು. ಅವನಿಗೆ ಇಕ್ಷ್ವಾಕು, ನಭಗ, ದೃಷ್ಟ, ಶರ್ಯಾತಿ, ನರಿಷ್ಯಂತ, ನಾಭಾಗ, ದಿಷ್ಟ, ಕರುಷಕ, ಪೃಷಧ್ರ, ವಸುಮಂತರೆಂದು 10 ಮಂದಿ ಕುಮಾರರು. ಈ ಏಳನೆಯ ಮನ್ವಂತರದಲ್ಲಿ ಆದಿತ್ಯ, ವಸು, ವಿಶ್ವೇ ದೇವರೆಂಬುವರು ದೇವಗಣಗಳು. ಪುರಂದರನೇ ಈಗಿನ ಇಂದ್ರನು. ಕಶ್ಯಪ, ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ಭರದ್ವಾಜರೆಂಬುವರು ಈಗಿನ ಸಪ್ತರ್ಷಿಗಳು. ಈ ಮನ್ವಂತರದಲ್ಲಿಯೇ ಭಗವಂತನು ವಾಮನನೆಂಬ ಹೆಸರಿನಿಂದ ಅದಿತಿ ಕಶ್ಯಪರಿಗೆ ಕುಮಾರನಾಗಿ ಹುಟ್ಟಿದನು. ಓ ಪರೀಕ್ಷಿತ್ ರಾಜ, ಇದುವರೆಗೆ 7 ಮನ್ವಂತರಗಳ ಚರಿತ್ರವನ್ನು ನಿನಗೆ ಸಂಕ್ಷೇಪವಾಗಿ ತಿಳಿಸಿದೆನು. ಮುಂದೆ ನಡೆಯಬೇಕಾದ ಮನ್ವಂತರಗಳನ್ನು, ಅದರಲ್ಲಿನ ಭಗವದ್ ಅವತಾರಗಳನ್ನು ತಿಳಿಸುವೆನು, ಕೇಳು. ವಿವಸ್ವಂತನಿಗೆ ಛಾಯೆ ಮತ್ತು ಸಂಜ್ಞೆ ಎಂಬ ಇಬ್ಬರು ಪತ್ನಿಯರುಂಟೆಂದು, ಅವರಿಬ್ಬರು ವಿಶ್ವಕರ್ಮನ ಕುಮಾರಿಯರೆಂದು ಹಿಂದೆಯೇ ತಿಳಿಸಿರುವನಷ್ಟೇ. ಆ ವಿವಸ್ವಂತನಿಗೆ ಬಡಬೆ ಎಂಬ ಬೇರೊಬ್ಬ ಪತ್ನಿಯಿದ್ದುದಾಗಿ ಕೆಲವರು ಹೇಳುವರು. ಬೇರೆ ಕೆಲವರು ಸಂಜ್ಞೆಯೇ ಬಡಬಾರೂಪವನ್ನು ಧರಿಸಿದುದಾಗಿ ಹೇಳುವರು. ಆ ಸಂಜ್ಞಾದೇವಿಗೆ ಯಮನೆಂದು, ಯಮುನೆಯೆಂದು, ಶ್ರಾದ್ದದೇವನೆಂದು 3 ಮಕ್ಕಳಾದರು. ಛಾಯಾದೇವಿಗೆ ತಪತಿ ಎಂಬ ಕನ್ಯೆಯು ಹುಟ್ಟಿ ಸಂವರಣನೆಂಬುವನನ್ನು ವರಿಸಿದಳು. ಆ ಛಾಯಾದೇವಿಯಲ್ಲಿಯೇ ಸಾವರ್ಣಿ ಎಂದು ಶನೈಶ್ಚರನೆಂದು ಬೇರೆ ಇಬ್ಬರು ಗಂಡು ಮಕ್ಕಳಾದರು. ಬಡಬಾ ದೇವಿಯಲ್ಲಿ ಅಶ್ವಿನಿ ದೇವತೆಗಳೆಂಬ ಇಬ್ಬರು ಕುಮಾರರು ಹುಟ್ಟಿದರು. ಮುಂದಿನ 8ನೆಯ ಮನ್ವಂತರದಲ್ಲಿ ಸೂರ್ಯಪುತ್ರನಾದ ಈ ಸಾವರ್ಣಿ ಎಂಬುವನೇ ಮನುವಾಗುವನು. ನಿರ್ಮೋಹ, ವಿರಜಸ್ಕ ಮೊದಲಾದವರು ಇವನ ಪುತ್ರರು. ಸುತಪಸ್ಕಾದಿಗಳು ಆಗಿನ ದೇವಗಣಗಳು. ವಿರೋಚನ ಪುತ್ರನಾದ ಬಲಿಯು ಇಂದ್ರ ಪದವಿಯನ್ನು ಹೊಂದುವನು. ಈ ಬಲಿಚಕ್ರವರ್ತಿಯು ಮಹಾ ಯಶಸ್ವಿಯಾಗಿ ದೇವರಾಜ್ಯವನ್ನು ಆಳುತ್ತಾ ತನ್ನಲ್ಲಿ ಯಾಚಕನಾಗಿ ಬಂದ ವಿಷ್ಣುವಿಗೆ 3 ಅಡಿಯ ಭೂಮಿಯನ್ನು ಕೊಟ್ಟು ಅದರಿಂದ ಮುಕ್ತಿಯನ್ನು ಹೊಂದುವನು. ಮೊದಲು ವಿಷ್ಣುವು ಅವನನ್ನು ತನ್ನ ಪಾದದಿಂದ ಮೆಟ್ಟಿ ನಿರ್ಬಂಧದಲ್ಲಿಟ್ಟರು. ಕೊನೆಗೆ ಅವನಲ್ಲಿ ಅನುಗ್ರಹವನ್ನು ತೋರಿಸಿ ಅವನಿಗೆ ಸ್ವರ್ಗಾಧಿಪತ್ಯಕ್ಕಿಂತಲೂ ಮೇಲಾದ ಸುತಲಾಧಿಪತ್ಯವನ್ನು ಕೊಡುವನು. ಅವನು ಇಂದ್ರನಂತೆ ಅಲ್ಲಿ ಸುಖವನ್ನು ಅನುಭವಿಸುವನು.
ಈ ಎಂಟನೆಯ ಮನ್ವಂತರದಲ್ಲಿ ಗಾಲವ, ದೀಪ್ತಿಮಂತ, ಪರಶುರಾಮ, ಅಶ್ವತ್ಥಾಮ, ಕೃಪಾಚಾರ್ಯ, ಋಷ್ಯಶೃಂಗರೆಂಬುವರು ನನ್ನ ತಂದೆಯಾದ, ಅಂದರೆ ಈ ಕಥೆಯನ್ನು ಹೇಳುತ್ತಿರುವ ಶುಕ ಮಹರ್ಷಿಗಳ ತಂದೆಯಾದ ವ್ಯಾಸ ಮಹರ್ಷಿಯು ತಮ್ಮ ಯೋಗ ಬಲದಿಂದ ಸಪ್ತರ್ಷಿಗಳಾಗುವರು. ಅವರೆಲ್ಲರೂ ಈಗ ತಮ್ಮ ತಮ್ಮ ಆಶ್ರಮಗಳಲ್ಲಿಯೇ ಇರುತ್ತಿರುವರು. ಆ ಮನ್ವಂತರದಲ್ಲಿ ಭಗವಂತನು ದೇವಗುಹ್ಯನೆಂಬುವನಿಗೆ ಸರಸ್ವತಿ ಎಂಬ ಭಾರ್ಯೆಯಲ್ಲಿ ಸಾರ್ವಭೌಮನೆಂಬ ಕುಮಾರನಾಗಿ ಹುಟ್ಟಿ ತನ್ನ ಶಕ್ತಿಯಿಂದ ಪುರಂದರನ ವಶವಾಗಿದ್ದ ಇಂದ್ರ ಪದವಿಯನ್ನು ಬಲಿಗೆ ಕೊಡಿಸುವನು. ದಕ್ಷ ಸಾವರ್ಣಿ ಎಂಬುವನು ಒಂಬತ್ತನೆಯ ಮನುವು. ಅವನು ವರುಣಪುತ್ರನು. ಧೃತಕೇತು, ದೀಪ್ತಕೇತು ಮೊದಲಾದವರು ಮನುಪುತ್ರರು. ಧಾತೃ, ಮರೀಚಿ, ಗರ್ಗ ಮೊದಲಾದವರು ದೇವಗಣಗಳು. ಶ್ರುತನೆಂಬುವನು ಇಂದ್ರನಾಗುವನು. ದೀಪ್ತಿಮಂತ ಮೊದಲಾದವರು ಸಪ್ತರ್ಷಿಗಳಾಗುವರು. ಆ ಮನ್ವಂತರದಲ್ಲಿ ಭಗವಂತನು ಆಯುಷ್ಮಂತನೆಂಬುವನಿಗೆ ಅಂಬುಧಾರೆ ಎಂಬ ಭಾರ್ಯೆಯಲ್ಲಿ ಋಷಭನೆಂಬ ಕುಮಾರನಾಗಿ ಅವತರಿಸಿ ತ್ರೈಲೋಕ್ಯವನ್ನು ನಿರಪಾಯವಾಗಿ ಮಾಡಿ ಇಂದ್ರನ ವಶದಲ್ಲಿ ಇರಿಸುವನು. 10ನೆಯ ಮನ್ವಂತರದಲ್ಲಿ ಉಪಶ್ಲೋಕನ ಮಗನಾದ ಬ್ರಹ್ಮಸಾವರ್ಣಿ ಎಂಬುವನು ಮನುವಾಗುವನು. ಭೂರಿಷೇಣ ಮೊದಲಾದವರು ಮನುಪುತ್ರರು. ಹವಿಷ್ಮಂತ, ಸುಕೃತಿ, ಸತ್ಯ, ಜಟಾಮೂರ್ತಿ ಮೊದಲಾದವರು ಸಪ್ತರ್ಷಿಗಳು. ಸುವಾಸನ, ವಿಬುದ್ಧ ಮೊದಲಾದವರು ದೇವಗಣಗಳು. ಶಂಭುವೆಂಬುವನು ಇಂದ್ರನಾಗುವನು. ಆಗ ವಿಷ್ಣುವು ವಿಶ್ವಜಿತ್ ಎಂಬುವನಿಗೆ ವಿಶೂಚಿ ಎಂಬ ಭಾರ್ಯೆಯಲ್ಲಿ ನಿಜಾಂಶದಿಂದ ಅವತರಿಸಿ ಇಂದ್ರನಿಗೆ ಸಹಾಯಕನಾಗುವನು. 11ನೆಯ ಮನ್ವಂತರದಲ್ಲಿ ಧರ್ಮಸಾವರ್ಣಿ ಎಂಬುವನು ಮನುವಾಗುವನು. ಸತ್ಯಧರ್ಮ ಮೊದಲಾದ 10 ಮಂದಿ ಮನುಪುತ್ರರಾಗುವರು. ವಿಹಂಗಮ, ಕಾಮಗಮ, ನಿರ್ವಾಣ, ರುಚಿ ಮೊದಲಾದ ದೇವಗಣಗಳು. ಧ್ರುವನೆಂಬುವನು ಇಂದ್ರನಾಗಿ ಆ ದೇವಗಣಗಳನ್ನು ಪಾಲಿಸುವನು. ಅರುಣ ಮೊದಲಾದವರು ಸಪ್ತರ್ಷಿಗಳು. ಆ ಮನ್ವಂತರದಲ್ಲಿ ಭಗವಂತನು ಆರ್ಯಕನೆಂಬುವನಿಗೆ ವೈಧೃತಿ ಎಂಬ ಭಾರ್ಯೆಯಲ್ಲಿ ಧರ್ಮಸೇನನೆಂಬ ಕುಮಾರನಾಗಿ ಅವತರಿಸಿ ತ್ರೈಲೋಕ್ಯವನ್ನು ಸುಖದಿಂದ ರಕ್ಷಿಸುವನು. ರುದ್ರಸಾವರ್ಣಿ ಎಂಬುವನು 12ನೆಯ ಮನುವು. ದೇವವಂತ, ಉಪವಂತ, ದೇವಜ್ಯೇಷ್ಠ ಮೊದಲಾದವರು ಆಗಿನ ಮನುಪುತ್ರರು. ಋತುಧಾಮನೆಂಬುವನು ಇಂದ್ರನಾಗುವನು. ಹರಿತಾದಿಗಳು ದೇವಗಣಗಳು. ತಪೋಮೂರ್ತಿ, ಅಗ್ನಿದ್ರ ಮೊದಲಾದವರು ಸಪ್ತರ್ಷಿಗಳು. ಆಗ ಭಗವಂತನು ಸತ್ಯಸಹನೆಂಬುವನಿಗೆ ಸೂನೃತೆ ಎಂಬ ಭಾರ್ಯೆಯಲ್ಲಿ ಸ್ವಧಾಮನೆಂಬ ಕುಮಾರನಾಗಿ ಅವತರಿಸಿ ಲೋಕವನ್ನು ರಕ್ಷಿಸುವನು.
ದೇವಸಾವರ್ಣಿ ಎಂಬುವನು 13ನೆಯ ಮನುವು. ಚಿತ್ರಸೇನ, ವಿಚಿತ್ರ ಮೊದಲಾದವರು ಮನುಪುತ್ರರು. ಸುಕರ್ಮ, ಸುತ್ರಾಮ ಮೊದಲಾದವರು ಆಗಿನ ದೇವತೆಗಳು. ದಿವಸ್ಪತಿ ಎಂಬುವನು ಆಗಿನ ಇಂದ್ರನಾಗುವನು. ನಿರ್ಮೋಕ, ತತ್ವದರ್ಶ ಮೊದಲಾದವರು ಸಪ್ತರ್ಷಿಗಳು. ಆಗ ಭಗವಂತನು ದೇವಹೋತ್ರನೆಂಬುವನಿಗೆ ಬೃಹತಿ ಎಂಬ ಭಾರ್ಯೆಯಲ್ಲಿ ಯೋಗೀಶ್ವರನೆಂಬ ಕುಮಾರನಾಗಿ ಅವತರಿಸಿ ಇಂದ್ರನಿಗೆ ಸಹಾಯಕನಾಗುವನು. ಇಂದ್ರ ಸಾವರ್ಣಿ ಎಂಬುವನು 14ನೆಯ ಮನುವು. ಉರು, ಗಂಭೀರ, ವಸು ಮೊದಲಾದವರು ಮನುಪುತ್ರರು. ಪವಿತ್ರರು, ಚಾಕ್ಷುಷರು ಆಗಿನ ದೇವಗಣಗಳು. ಶುಚಿ ಎಂಬುವನು ಇಂದ್ರ ಪದವಿಯನ್ನು ವಹಿಸುವನು. ಅಗ್ನಿ, ಬಾಹು, ಶುಚಿ, ಶುಕ್ರ, ಮಾಗಧ ಮೊದಲಾದವರು ಸಪ್ತರ್ಷಿಗಳು. ಆಗ ಭಗವಂತನು ಸತ್ರಾಯಣನ ಪತ್ನಿಯಾದ ವಿತಾನೆಯಲ್ಲಿ ಬೃಹದ್ಭಾನುವೆಂಬ ಕುಮಾರನಾಗಿ ಹುಟ್ಟಿ ಲೋಕದಲ್ಲಿ ಯಜ್ಞಾದಿ ಕಾರ್ಯಗಳನ್ನು ಪ್ರಬಲಪಡಿಸುವನು. ಓ ಪರೀಕ್ಷಿತ್ ರಾಜ, ನಿನಗೆ ಭೂತ ಭವಿಷ್ಯ ವರ್ತಮಾನ ಕಾಲಗಳಲ್ಲಿ ನಡೆಯುವ 14 ಮನ್ವಂತರಗಳನ್ನು ಅದರ ಚರಿತ್ರೆಗಳನ್ನು ಸಂಗ್ರಹವಾಗಿ ವಿವರಿಸಿದೆನು. ಕೃತ, ತ್ರೇತ, ದ್ವಾಪರ, ಕಲಿಗಳೆಂಬ 4 ಯುಗಗಳು ಸಹಸ್ರಾವರ್ತಿ ತಿರುಗಿ ಬರುವಷ್ಟರಲ್ಲಿ ಈ 14 ಮನ್ವಂತರಗಳು ಕಳೆಯುವವು. ಈ 14 ಮನ್ವಂತರಗಳು ಒಂದಾವರ್ತಿ ಪೂರ್ಣವಾದಾಗ ದೈನಂದಿನ ಪ್ರಳಯವಾಗುವುದು. ಇದು 13ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.